Story with R K YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಒಬ್ಬ ಮನುಷ್ಯ ದುರಾಸೆಯನ್ನ ಮಾಡೋದ್ರಿಂದ ಅವನು ಹೇಗೆ ನಷ್ಟವನ್ನು ಅನುಭವಿಸ್ತಾನೆ ಅನ್ನೋದನ್ನ ಒಂದು ಚಿಕ್ಕ ನೀತಿ ಕತೆ ಮುಖಾಂತರ ಹೇಳೋಕೆ ಬಂದಿದ್ದೆ. ಸೊ ಹಾಗಿದ್ರೆ ಬನ್ನಿ, ಆ ನೀತಿ ಕಥೆಯನ್ನ ತಿಳಿದುಕೊಳ್ಳೋಣ. ಆದರೆ ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್. ಒಂದು ಊರಲ್ಲಿ ಎರಡು ಜನ ರೈತರಿರ್ತಾರೆ. ಅದರಲ್ಲಿ ಒಬ್ಬ ತುಂಬ ಶ್ರೀಮಂತವಾಗಿರುವಂಥ ರೈತ, ಇನ್ನೊಬ್ಬ ತುಂಬ ಬಡ ರೈತ ಇರ್ತಾನೆ. ಅವರಿಬ್ಬರೂ ಜಮೀನಲ್ಲಿ ಸೇಬು ಹಣ್ಣುಗಳನ್ನು ಬೆಳೀತಾ ಇರ್ತಾರೆ. ಈ ಶ್ರೀಮಂತ ರೈತನ ಜಮೀನಲ್ಲಿ ತುಂಬ ಚೆನ್ನಾಗಿ ಸೇಬು ಹಣ್ಣುಗಳು ಬೆಳೆದಿರುತ್ತೆ. ಆದರೆ ಈ ಬಡ ರೈತನ ಜಮೀನಲ್ಲಿ ಒಂದೇ ಒಂದು ಸೇಬು ಹಣ್ಣು ಬೆಳೆದಿರುತ್ತೆ. ಆವಾಗ ಆ ಶ್ರೀಮಂತ ರೈತ ಕೇಳ್ತಾನೆ, ಒಂದೇ ಒಂದು ಸೇಬು ಹಣ್ಣು ಬೆಳೆದಿದೆ, ಅದನ್ನು ಏನೋ ಮಾಡ್ತೀಯಾ, ಮನೆಗೆ ಹೋಗಿ ನೀನೇ ತಿನ್ನು ಅಂತ ಹೇಳಿ ಅವನನ್ನು ರೇಗಿಸ್ತಾನೆ. ಆದರೆ ಆ ಬಡ ರೈತ ಹೇಳ್ತಾನೆ, ಈ ಸೇಬು ಹಣ್ಣನ್ನು ನಾನು ನನ್ನ ಪ್ರೀತಿ ಪಾತ್ರರು ಯಾರಿದ್ದಾರೆ ಅವರಿಗೆ ಕೊಡ್ತೀನಿ ಅಂತ ಹೇಳಿ ಆ ಹಣ್ಣನ್ನು ಕಿತ್ಕೊಂಡು ಆ ಊರಲ್ಲಿರುವಂಥ ರಾಜನಿಗೆ ಆ ಸೇಬು ಹಣ್ಣನ್ನು ಕೊಡೋಕ್ಕೆ ಆ ಬಡ ರೈತ ಹೋಗ್ತಾನೆ. ಹೋದಾಗ ಮಹಾರಾಜರ ಹತ್ರ ಹೋಗಿ, ಮಹಾರಾಜರೇ, ಇದು ತುಂಬ ವಿಶೇಷವಾಗಿರುವಂತಹ ಸೇಬು ಹಣ್ಣು, ಇದನ್ನು ನಿಮಗೆ ಕೊಡಬೇಕು ಅಂಥೇಳಿ ತೆಗೆದುಕೊಂಡು ಬಂದಿದ್ದೀನಿ, ಇದನ್ನು ದಯವಿಟ್ಟು ಸ್ವೀಕರಿಸಿ ಅಂಥೇಳಿ ಅವರಲ್ಲಿ ಮನವಿ ಮಾಡ್ತಾರೆ. ಆವಾಗ ರಾಜ ಆ ಹಣ್ಣನ್ನು ತಗೊಂಡು ನೋಡಿದಾಗ ಅದು ಒಂದು ಸಾಮಾನ್ಯ ಸೇಬು ಹಣ್ಣಾಗಿರುತ್ತೆ. ಆದರೆ ಆ ಬಡ ರೈತನ ಮನಸ್ಸನ್ನು ನೋಯಿಸಬಾರ್ದು ಅಂಥೇಳಿ ರಾಜ ಅದನ್ನು ಸ್ವೀಕಾರ ಮಾಡಿ, ನಿಮಗೇನು ಬೇಕು ಕೇಳಿ ಅಂತ. ಆವಾಗ ಬಡ ರೈತ, ನನಗೇನೂ ಬೇಡ, ನೀವು ಆ ಹಣ್ಣನ್ನು ಸ್ವೀಕರಿಸಿದ್ರಲ್ಲ ಅದಷ್ಟೇ ನನಗೆ ಸಾಕು ಅಂಥೇಳಿ ಅಲ್ಲಿಂದ ಹೊರಡು ಹೋಗ್ತಾನೆ. ಆದರೆ ಮತ್ತೆ ಮಹಾರಾಜರು ಅವನನ್ನು ಕರೆದು ಅವನ ಕಾಲುಗಳನ್ನು ನೋಡಿದಾಗ ಅವನು ಬರಿಗಾಲಿಂದ ಬಂದಿರ್ತಾನೆ. ಆವಾಗ ರಾಜನಿಗೆ ಗೊತ್ತಾಗುತ್ತೆ, ಇವನು ನಿಜವಾಗ್ಲೂ ಬಡ ರೈತ, ಇವನಿಗೆ ನಾನೇನಾದರೂ ಉಡುಗೊರೆಯನ್ನು ಕೊಡಬೇಕು ಅಂತ ಹೇಳಿ ಮಂತ್ರಿಗಳನ್ನು ಕರೆದು ಹೇಳ್ತಾನೆ, ಒಂದು ನಮ್ಮ ಆಸ್ಥಾನದಲ್ಲಿರುವಂಥ ಒಂದು ಕುದುರೆಯನ್ನು ಈ ಬಡ ರೈತನಿಗೆ ಕೊಡು, ಮತ್ತೆ ಒಂದು ಮೂಟೆಯಲ್ಲಿ ಚಿನ್ನದ ನಾಣ್ಯಗಳನ್ನು ಮತ್ತು ಬೆಳ್ಳಿಯ ನಾಣ್ಯಗಳನ್ನು ಹಾಕಿ ಆ ರೈತನಿಗೆ ಉಡುಗೊರೆಯಾಗಿ ಕೊಡು ಅಂತ ಹೇಳ್ತಾರೆ. ಆ ಬಡ ರೈತ ಎಷ್ಟೆಲ್ಲ ಅವರಿಗೆ ಬೇಡ ಬೇಡ ಅಂತಂದ್ರೂ ಕೂಡ ರಾಜರು ಒತ್ತಾಯ ಮಾಡಿ ಆ ಬಡ ರೈತನಿಗೆ ಒಂದು ಕುದುರೆ ಮತ್ತು ಚಿನ್ನದ ನಾಣ್ಯಗಳನ್ನು, ಬೆಳ್ಳಿಯ ನಾಣ್ಯಗಳನ್ನು ಕೊಟ್ಟು ಅವನನ್ನು ಕಳಿಸ್ತಾರೆ.
ವಾಪಸ್ ಬಂದಾಗ ಶ್ರೀಮಂತ ರೈತ ಬಡ ರೈತನನ್ನ ನೋಡ್ತಾನೆ. ಆವಾಗ ಇವನಿಗೆ ಆಶ್ಚರ್ಯ ಆಗುತ್ತೆ. ನಿನ್ನೆ ಬರಿಗಾಲಲ್ಲಿ ನಡೀತಾ ಇದ್ದೆ, ಇವತ್ತು ಕುದುರೆ ಮೇಲೆ ಬರ್ತಾ ಇದೆಯಲ್ಲ ಅಂತ ಹೇಳ್ತಾನೆ. ಆವಾಗ ಆ ಬಡ ರೈತ ನಡೆದಿರುವಂಥ ಎಲ್ಲ ಘಟನೆಗಳನ್ನ ಆ ಶ್ರೀಮಂತ ರೈತನ ಮುಂದೆ ಹೇಳ್ತಾನೆ. ಶ್ರೀಮಂತ ರೈತ ಯೋಚನೆ ಮಾಡ್ತಾನೆ, ಒಂದೇ ಒಂದು ಸೇಬು ಹಣ್ಣನ್ನ ಸ್ವೀಕರಿಸಿದ ರಾಜ ಈ ಬಡ ರೈತನಿಗೆ ರಾಜ ಚಿನ್ನದ ನಾಣ್ಯಗಳನ್ನ, ಬೆಳ್ಳಿ ನಾಣ್ಯಗಳನ್ನ ಮತ್ತೊಂದು ಕುದುರೆಯನ್ನ ಕೊಟ್ಟಿದ್ದಾನೆ. ನನ್ನ ಜಮೀನು ತುಂಬಾ ಸೇಬು ಹಣ್ಣುಗಳಿದೆ, ಇವುಗಳನ್ನೆಲ್ಲ ನಾನು ತೆಗೆದುಕೊಂಡು ಹೋದ್ರೆ ರಾಜ ನನಗೆಷ್ಟು ಚಿನ್ನದ ನಾಣ್ಯಗಳನ್ನ, ಬೆಳ್ಳಿ ನಾಣ್ಯಗಳನ್ನ ಕೊಡಬಾರ್ದು ಅಂತ ಹೇಳಿ ದುರಾಸೆಯನ್ನ ಮಾಡ್ತಾನೆ. ಎಲ್ಲ ಸೇಬು ಹಣ್ಣುಗಳನ್ನ ಕಿತ್ಕೊಂಡು ಒಂದು ಎತ್ತಿನ ಗಾಡಿಯಲ್ಲಿ ಹಾಕೊಂಡು ರಾಜನ ಆಸ್ಥಾನಕ್ಕೆ ಹೋಗ್ತಾನೆ. ರಾಜನಿಗೆ ಹೇಳ್ತಾನೆ, ರಾಜರೇ, ನಾನು ತುಂಬಾ ಬಡ ರೈತ, ಈ ಸೇಬು ಹಣ್ಣುಗಳನ್ನ ನಮ್ಮ ಜಮೀನಲ್ಲಿ ಬೆಳೆದಿದ್ವಿ, ಅದನ್ನ ನಿಮಗೆ ಕೊಟ್ಟು ಹೋಗೋಕೆ ಬಂದಿದ್ದೀನಿ, ದಯವಿಟ್ಟು ಇವುಗಳನ್ನ ಸ್ವೀಕರಿಸಿ ಅಂತೇಳಿ ಅವ್ರ ಹತ್ರ ಮನವಿಯನ್ನ ಮಾಡ್ತಾನೆ. ರಾಜ ಶ್ರೀಮಂತ ರೈತನನ್ನ ನೋಡ್ತಾನೆ. ಕಾಲಲ್ಲಿ ಚೆನ್ನಾಗಿರುವಂಥ ಚಪ್ಪಲಿಗಳಿರುತ್ತೆ, ಆ ಬೆರಳುಗಳಲ್ಲಿ ಎಲ್ಲ ಬೆರಳುಗಳಲ್ಲೂ ಬಂಗಾರದ ಉಂಗುರಗಳಿರುತ್ತೆ. ಆವಾಗ ರಾಜನಿಗೆ ಗೊತ್ತಾಗುತ್ತೆ, ಓ, ಇವನು ಬಡ ರೈತನಲ್ಲ, ಇವನೊಬ್ಬ ಶ್ರೀಮಂತ ರೈತ. ಆವಾಗ ಆ ಹಣ್ಣುಗಳನ್ನೆಲ್ಲ ಸ್ವೀಕಾರ ಮಾಡಿ ನಿಮಗೇನು ಬೇಕು ಅಂತ ಹೇಳಿ ಕೇಳ್ತಾನೆ. ಆವಾಗ ಶ್ರೀಮಂತ ರೈತ, ನನಗೇನು ಬೇಡ, ನೀವು ಈ ಹಣ್ಣುಗಳನ್ನು ಸ್ವೀಕಾರ ಮಾಡಿದ್ರಲ್ಲ ಅಷ್ಟೇ ಸಾಕು ನನಗೆ ಅಂತ. ರಾಜ ಅಷ್ಟಕ್ಕೆ ಸುಮ್ಮನಾಗೋದಿಲ್ಲ. ನಾನು ಯಾರ ಹತ್ರನೂ ಕೂಡ ಏನನ್ನು ಉಚಿತವಾಗಿ ತೆಗೆದುಕೊಳ್ಳೋದಿಲ್ಲ, ಅದರ ಬದಲಾಗಿ ಏನಾದರೂ ನೀಡ್ತೀನಿ, ನಿಮ್ಗೇನು ಬೇಕು ಕೇಳಿ, ಅದನ್ನು ನಾನು ನಿಮಗೆ ಧಾರಾಳವಾಗಿ ಕೊಡ್ತೀನಿ ಅಂತೇಳಿ ರಾಜ. ಶ್ರೀಮಂತ ರೈತ, ನೀವೇನನ್ನು ಕೊಟ್ಟರು ಕೂಡ ನಾನು ಅದನ್ನು ಸ್ವೀಕಾರ ಮಾಡ್ತೀನಿ ಅಂತ ಹೇಳ್ತಾನೆ. ಆವಾಗ ರಾಜ ತನ್ನ ಮಂತ್ರಿಯನ್ನ ಕರೆದು, ನಿನ್ನೆ ಆ ಬಡ ರೈತ ಕೊಟ್ಟಿರುವಂಥ ಸೇಬು ಹಣ್ಣನ್ನ ತೆಗೆದುಕೊಂಡು ಬಾ ಅಂತ ಹೇಳ್ತಾನೆ. ಮಂತ್ರಿ ಹೋಗಿ ಆ ಸೇಬು ಹಣ್ಣನ್ನ ತಗೊಂಡು ಬಂದು ರಾಜನಿಗೆ ಕೊಡ್ತಾನೆ. ಆವಾಗ ರಾಜ ಹೇಳ್ತಾನೆ, ಇದು ನನಗೆ ತುಂಬಾ ಪ್ರೀತಿ ಪಾತ್ರರಾಗಿರುವಂಥ ವ್ಯಕ್ತಿ ಈ ಹಣ್ಣನ್ನ ಕೊಟ್ಟಿದ್ದಾರೆ, ಇದೇ ಹಣ್ಣನ್ನ ನಾನು ನಿಮಗೆ ಕೊಡ್ತಾ ಇದ್ದೀನಿ, ಇದನ್ನ ಸ್ವೀಕಾರ ಮಾಡಿ ಅಂತ ಹೇಳಿ ಆ ಒಂದು ಸೇಬು ಹಣ್ಣನ್ನ ಆ ಶ್ರೀಮಂತ ರೈತನ ಕೈಯಲ್ಲಿ ಕೊಡ್ತಾನೆ. ಅದನ್ನ ತಗೊಂಡು ಆ ಶ್ರೀಮಂತ ರೈತ ಮನಸ್ಸಲ್ಲೇ ಬೈತಾ ಆ ಆಸ್ಥಾನದಿಂದ ಆಚೆ ಬರ್ತಾನೆ. ಅದಕ್ಕೆ ಹೇಳೋದು ಫ್ರೆಂಡ್ಸ್, ನಾವು ಯಾವತ್ತೂ ಕೂಡ ಆಸೆ ಮಾಡಬೇಕು, ಆದರೆ ಯಾವತ್ತೂ ಕೂಡ ದುರಾಸೆಯನ್ನ ಮಾಡಬಾರ್ದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದ.